ಹಲೋ ಗಾಯ್ಸ್, ಎಲ್ಲ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಮುಂದುವರ್ಸೋದ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಗೊತ್ತಿರೋ ಹಾಗೇನೆ BiggBoss season 12ರ ಮೊದಲನೇ ವಾರದ BiggBoss ಕಿಚ್ಚನ ಪಂಚಾಯಿತಿ ಹೇಗಿರ್ತದೆ, kiccha ಸರ್ ಯಾರಿಗೆಲ್ಲ ಏನೇನೆಲ್ಲ ಕ್ಲಾಸ್ ತಗೋತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ನೋಡಬೇಕು ಅಂತ ಅಂದರೆ ಈ ವಿಡಿಯೋನ ಪೂರ್ತಿ ತಪ್ಪದೆ ನೋಡಿ. ಹಾಗೂ ನನ್ನ ಚಾನಲ್ನ ಯಾರೆಲ್ಲ ಮೊದಲಿಗೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡೋದ ಗಾಯ್ಸ್, ಮೊದಲಿಗೆ ಸುದೀಪ್ ಸರ್ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಸುದೀಪ್ ಸರ್ ಹಿಂದೆ ಇದೇ ಥರ ಮೆನ್ಷನ್ ಮಾಡಿ ಯಾರಿಗೂ ಹೇಳಿಲ್ಲ, ನೇಮ್ ಕರೆದು ಇದೇ ಥರ ಅಂತ ಯಾವ್ಯಾವುದೋ ಟಾಸ್ಕಲ್ಲಿ ಇದೇ ಥರ ಅಂತ ಯಾವ್ರಿಗೂ ಸೇರಿಸಿ ಎಲ್ಲರನ್ನೂ ಸೇರಿಸ್ಕೊಂಡೆ ಬೈತಾ ಇದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಸೇರಿಸಿ ವಾರ್ನಿಂಗ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದಲ್ಲದೆ ಅದರಲ್ಲಿ ಕಾಣಿಸ್ಕೊಂತಾನೇ ಇಲ್ಲ ಅಂತ ಅಂದರೆ ಅದ್ರಾಗೂ ಕರಿಬಸಪ್ಪ ಹಾಗೂ ಅಮಿತ್ ಅವರು ಹೆಚ್ಚಾಗಿ ಕಾಣಿಸ್ಕೊಂತಿಲ್ಲ. ಎಲ್ಲೂ ಕಾಣಿಸ್ಕೊಳೋದು ಅಂದರೆ ಕ್ಯಾಮ್ರಾ ಮುಂದೆ ಬಂದೇ ಕಾಣಿಸ್ಕೋಬೇಕು ಅಂತ ಇಲ್ಲ. ಯಾವುದೇ ಥರ ಟಾಸ್ಕ್ ಆಗಲಿ ಇಲ್ಲ ಮಾತುಕತೆಯಲ್ಲಾಗಲಿ ಅವ್ರನ್ನ ಅವರು ತೋರಿಸ್ಕೊಡ್ತಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಅವರು ನಾಮಿನೇಟ್ ಆಗಿದ್ದಾರೆ. ಎಲಿಮಿನೇಟ್ ಆಗ್ತಾರೆ ಅನ್ನೋ ಹಲವಾರು ಸೂಚನೆಗಳು ಕಾಣ್ತಾ ಇದ್ದಾವೆ. ಯಾರು ಆಗ್ತಾರೆ ಅಂತ ನಿಮ್ಮ ಅಭಿಪ್ರಾಯ ತಿಳಿಸಿ. ಅದಲ್ಲದೆ kiccha ಸರ್ದು ಈ ವಾರದ ಚಪ್ಪಾಳೆ ಯಾರಿಗೆ ಸಿಗುತ್ತೆ ಅಂತ ನಿಮ್ಗೇನಾದರೂ ಗೊತ್ತಿದ್ರೆ, ನಿಮ್ಗೆ ಯಾರಿಗೆ ಸಿಗ್ತತೆ ಅಂತ ಅನಿಸಿಕೆ ಇದ್ದರೆ ನಮ್ಗೆ ಕಮೆಂಟ್ ಮಾಡಿ ತಿಳಿಸಿ. ಅದಲ್ಲದೆ ಈ ವಾರದ ಪೂರ್ತಿ ತಗೊಂಡ್ರೆ ಗಿಲ್ಲಿ ನಟ, ಕಾವ್ಯ ಹಾಗೂ ಅಶ್ವಿನಿ ಗೌಡ ಇವರೆಲ್ಲ ಮೇನಾಗಿ ಕಾಣಿಸ್ಕೊಂತ ಇದ್ದಾರೆ. ಹಾಗೂ ಅಶ್ವಿನಿ ಗೌಡಗೆ ಒಂದು ಸ್ವಲ್ಪ ವಾರ್ನಿಂಗ್ ಕೊಡ್ಬೋದು, ಇಲ್ಲ ಮಾತಿನ ಮುಖಾಂತರನೇ ಏನಾದರೂ ಸ್ವಲ್ಪ ಹಿಂಟ್ ಅಂತಲ್ಲ ಕೊಡ್ಬೋದು, ಏನಾದರೂ ಒಂಚೂರು ಒಳ್ಳೆಯದು ಮುಖಾಂತರನೇ ಅವ್ರನ್ನ ಎಚ್ಚರಿಸ್ಬೋದು ಅಂತ ಹೇಳ್ತೇನೆ. ಅದಲ್ಲದೆ ಯಾರಿಗೆ ಈ ವಾರದ BiggBoss season ಯಾಕೋ ಸ್ವಲ್ಪ ಡಲ್ ಆಗಿದೆ ಅಂತ ಹೇಳ್ಬೋದು. ಕಂಟೆಸ್ಟೆಂಟ್ಸ್ ಯಾಕೋ ಅಷ್ಟೊಂದು ಹುಮ್ಮಸ್ಸಲ್ಲಿಲ್ಲ ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ ಅದರಲ್ಲಿ ಸ್ವಲ್ಪ ಗಿಲ್ಲಿ ನಟ ಹಾಗೂ ಚಂದ್ರಪ್ರಭಾಯಿಂದನೇ ಒಂದು ಸ್ವಲ್ಪ ಮೇನಾಗಿ ಕಾಣಿಸ್ಕೊಂತ ಇದೆ. ಅದಲ್ಲದೆ ಇನ್ನು ಕೆಲವರು ಅವ್ರದ್ದು ಆಯಿತು, ಅವ್ರ ಕೆಲಸ ಆಯಿತು, ಅವ್ರ ಟಾಸ್ಕ್ ಆಯಿತು ಅಂತ ನೋಡ್ಕೋತಿದ್ದಾರೆ. ಅದಲ್ಲದೆ ಮಲ್ಲಮ್ಮ ಕೂಡ ಸ್ವಲ್ಪ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾರೆ. ಅದು ಬಿಟ್ಟರೆ ಅವ್ರಿಗೇನು ಗೊತ್ತಾಗೋದಲ್ಲ, ಅಂದರೆ ಈ BiggBoss ಮನೆನ ಅವ್ರಿಗೂ ಇದು ಮೊದಲನೇ ಸರಿ. ಅದಲ್ದಲೆ ಟಿವಿಲಾಗಲಿ ಏನಾಗಲಿ ಸೋಷಿಯಲ್ ಮೀಡಿಯಾದಾಗಲಿ ಅವ್ರು ನೋಡಿಲ್ಲ ಅನ್ಸುತ್ತೆ. ಅದಕ್ಕೋಸ್ಕರ ಅವ್ರಿಗೆ ಯಾವುದೇ ಥರದ್ದು ಸ್ವಲ್ಪನೂ ಕಲ್ಪನೆನೇ ಇರಲ್ಲ. ಹಾಗಾಗಿ ಅವ್ರಿಗೂ ಸ್ವಲ್ಪ ಮುಜುಗರ ಭಯ ಐತೆ ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ ಅವ್ರು ತುಂಬ ಅಂದರೆ ತುಂಬ ಅವ್ರ ಮಾತು, ನಡವಳಿಕೆ, ಅವ್ರ ಗುಣ ಎಲ್ಲರಿಗೂ ಜನರಿಗೆ ಇನ್ನೂ ಹತ್ರ ಸೆಳೀತಾ ಇದೆ. ಅದು ಬಿಟ್ಟರೆ ನಿನ್ನೆ ವಾರದಲ್ಲಿ, ಅದೇ ನಿನ್ನೆ ಎಪಿಸೋಡಲ್ಲಿ, ಶನಿವಾರ ಶುಕ್ರವಾರದ ಎಪಿಸೋಡಲ್ಲಿ ಹಾಗೂ ಗುರುವಾರದ ಎಪಿಸೋಡಲ್ಲಿ ಗಿಲ್ಲಿ ನಟ ಹಾಗೂ ಅಶ್ವಿನಿ ಗೌಡ ಮಧ್ಯೆ ಇದ್ದ ಇದೇನೋ ಅಂತಾರೆ, ಕಾಲೆಳೆಯೋದು ಅಂತಾರೋ ಅಥವಾ ರೇಗ್ಸೋದು ಅಂತಾರೋ, ಅದು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದು ಇವಾಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಅಂದರೆ ತುಂಬ ವೈರಲ್ ಆಗಿದೆ. ಅದು ಬಿಟ್ಟರೆ ಮಲ್ಲಮ್ಮನ ಮಾತು, ಮಲ್ಲಮ್ಮನ ಜೊತೆ ಆಡಿದ್ದಂತ ಅದು, ಹಾಗೂ ಮಲ್ಲಮ್ಮ ಟಾಸ್ಕಲ್ಲಿ ಬಂದುಬಿಟ್ರೆ ತುಂಬ ಚೆನ್ನಾಗಿ ಆಡ್ತಾರೆ. ಹಾಗೂ ಗಿಲ್ಲಿ ನಟ ಎಲ್ಲ ಪ್ರತಿಯೊಬ್ಬರು, ಗಿಲ್ಲಿ ನಟ ಇಂಥವ್ರೆ ಅಂತ ಅಲ್ಲ, ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ. ಅಂದರೆ ಅವ್ರನ್ನ ಪ್ರೂವ್ ಮಾಡ್ಕೊಳಕ್ಕೆ ತುಂಬ ಟಾಸ್ಕ್ ಆಡಬೇಕು. ಅದು ಬಿಟ್ಟರೆ ಯಾರು ಆಡ್ತಾವ್ರೆ? ಮಿಕ್ತರೆಲ್ಲ ತಾವಾಯಿತು, ತಮ್ಮ ಕೆಲಸ ಆಯಿತು, ಎಷ್ಟು ಬೇಕೋ ಅಷ್ಟೇ. ಟಾಸ್ಕಾಗೂ ಇನ್ನೂ ಏನು ಪ್ರೂವ್ ಮಾಡ್ಕೊಳಕ್ಕಾಗಿಲ್ಲ ಅವ್ರಿಗೆ. ಅದಕ್ಕೋಸ್ಕರನೇ kiccha ಸುದೀಪ್ ಸರ್ ಬಂದು ಇವತ್ತು ಅವ್ರಿಗೊಂದು ಸ್ವಲ್ಪ ಕ್ಲಾಸ್ ತಗೋತಾ ಇದ್ದಾರೆ ಅಂತ ಖಡಕ್ಕಾಗೆ ವಾರ್ನಿಂಗ್ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ಮುಂದಿನ ವ್ಲಾಗಲ್ಲಿ ನಮ್ಮನ್ನ ಹಿಂಗೆ ಪ್ರೋತ್ಸಾಹಿಸಿ. ನಮಸ್ಕಾರ.